ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಏನು ಮಾಡ್ತಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಹಾಸನದ ಕನ್ನಡತಿ ಆಸ್ಟ್ರೇಲಿಯಾ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಮೊನ್ನೆ ಆ ಪಾಪು ಎರಡೆರಡು ಗಿಫ್ಟ್ ಕೊಟ್ಟಿದ್ರಲ್ಲ ನಮ್ಮ ಪಾಪುಗೆ, ಅದಕ್ಕೆ ನಾವು ಇವತ್ತೊಂದು ಗಿಫ್ಟ್ ಕೊಡೋಣ, ಆ ಪಾಪುನೂ ಖುಷಿ ಪಡುತ್ತೆ ಅಂತ ಅಂದ್ಬಿಟ್ಟು ಕಿಡ್ಸ್ ಕ್ಯಾಮ್ರಾ ಬುಕ್ ಮಾಡಿದ್ವಿ. ತುಂಬಾ ಚೆನ್ನಾಗಿದೆ. ನನ್ನ ಮಗಳು ಅದನ್ನು ಪಿಂಕ್ ಕಲರ್ನೇ ಬುಕ್ ಮಾಡೋಕೆ ಹೇಳಿದ್ಲು, ಬಟ್ ಅದು ಪಿಂಕ್ ಕಲರ್ ಬರಲಿಲ್ಲ, ಸ್ಕಿನ್ ಕಲರ್ ಇದೆ. ಇವಾಗ 3 ಡೇಸಿಂದ ರಜಾ ಇತ್ತಲ್ಲ, ಅದಕ್ಕೆ ಇವತ್ತು ತೊಗೊಂಡೋಗಿ ಗಿಫ್ಟ್ ಕೊಟ್ಲಂತೆ. ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಹುಡುಗಿ ಖುಷಿ ಪಡ್ತಂತೆ, thanks ಹೇಳ್ತಂತೆ. ಅದಕ್ಕೆ ಇವಳು ನನಗೂ ಆ ಥರದ್ದು ಗಿಫ್ಟ್ ಬೇಕು ಅಪ್ಪ ಅಂತ ಕೇಳ್ತಿದ್ದಾಳೆ. ಚೆನ್ನಾಗಿತ್ತು ಅದು ಕ್ಯಾಮ್ರಾ, ನೋಡಿ ನೀವೇನೆ ಹೇಗಿದೆ ಅಂತ.
ಎಟಿಎಮ್ ಕಾರ್ಡ್ ಬಂದಿದೆ. ನಮ್ಮನೆಯವರು ರಾತ್ರಿಯೇ ತೆಗೆದು ನೋಡಿದ್ದಾರೆ. ಅವ್ರು ಬರೋಷ್ರೊಳಗೆ ನಾನು ಮಲಗಿದ್ದೆ, ನನಗೆ ತೋರಿಸಿರಲಿಲ್ಲ. ಅಲ್ಲಿಟ್ಟಿದ್ದೀನಿ ನೋಡು ಅಂದರು. ನಾನು ನಿಮ್ಮ ಮುಂದೆನೇ ಓಪನ್ ಮಾಡೋಣ ಅಂತ ಓಪನ್ ಮಾಡ್ತಿದ್ದೀನಿ. ಇಲ್ಲೆಲ್ಲ ಮನೆ ಮನೆಗೂ ಪೋಸ್ಟ್ ಬಾಕ್ಸ್ ಇರುತ್ತೆ, ಅಲ್ಲಿ ಹಾಕೋಗ್ಬಿಡ್ತಾರೆ. ಎಟಿಎಮ್ ಕಾರ್ಡ್ ಏನೋ ಬಂತು, ಅಕೌಂಟಲ್ಲಿ 1 ರೂಪಾಯಿ ದುಡ್ಡಿಲ್ಲ. ಹೇಗಿದೆ ATM card, Australia ATM card. ದುಡ್ಡು ಮಾತ್ರ ಇಲ್ಲ, ಎಷ್ಟಿದೆ ಅಂತ ಕೇಳಬೇಡಿ. ಇಲ್ಲೆಲ್ಲ ಫೋನ್ಪೇ, ಗೂಗಲ್ ಪೇ, ಆನ್ಲೈನ್ ಪೇಮೆಂಟೇ ಇರೋದಿಲ್ಲ, ಕ್ಯಾಶು ಅಥವಾ ಕಾರ್ಡ್ ಯೂಸ್ ಮಾಡಬೇಕು. ದುಡ್ಡೇ ಇಲ್ಲ, ಏನು ಯೂಸ್ ಮಾಡೋಣ?
ನೋಡಿ, ಇಲ್ಲಿ ಇವಾಗ ಸಂಜೆ 5:45 ಆಗಿದೆ. ಇಷ್ಟು ಟೈಮ್ಗೆ ಎಷ್ಟೊಂದು ಕತ್ತಲೆ ಆಗಿದೆ ನೋಡಿ. ಫುಲ್ ಅಲ್ಲೇ ರಾತ್ರಿ 7 ಗಂಟೆ ಥರ ಆಗೋಗಿದೆ. ನಾನು ನಮ್ಮ ಅಕ್ಕಂಗೆ ತೋರಿಸ್ತಾ ಇದ್ದೆ, ಎಷ್ಟೊಂದು ಕತ್ತಲೆ ಆಗಿದೆ ನೋಡು ಅಂತ. ಇಂಡಿಯಾದಲ್ಲಿ ತುಂಬ ಬೆಳಕಿತ್ತು ಅವಳು ಫೋನ್ ಮಾಡಿದಾಗ. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Have a nice day. ದೇವ್ರು ಎಲ್ರಿಗೂ ಒಳ್ಳೇದು ಮಾಡಲಿ, ಎಲ್ರೂ ಚೆನ್ನಾಗಿಟ್ಟಿರಲಿ. Bye friends.